ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಎಲ್ಲರೂ ಕೂಡ 786 ಅಂತ ಕಮೆಂಟನ್ನು ಮಾಡಿ ನನ್ನ ವಿಡಿಯೋಗೆ ಲೈಕ್ನ ಕೊಡಿ ಅಂತ ಹೇಳ್ತೀನಿ. ಮತ್ತು ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ನಾನು ಈ ಥರನೆಲ್ಲ ಬರೆದು ನಿಮ್ಮ ವಿಡಿಯೋಗಳನ್ನು ನೋಡಿ ನೀವು ಹೇಳಿದಾಗೆ ಮಾಡಿ ನನಗೆ ಸಕ್ಸಸ್ಫುಲ್ ಆಗಿದೆ. ಮತ್ತು ಈ ಥರ ಬರೆದು ನನಗೆ ಹಣ ಸಿಕ್ಕಿ ಇಷ್ಟು ವರ್ಷವರೆಗೂ ಸಿಕ್ಕಿಲ್ಲ, ಆದರೆ ತಕ್ಷಣ ನನ್ನ ಕೈಗೆ ಹಣ ಸಿಕ್ಕಿದೆ ಅಂತ ಎಲ್ಲ ಕಮೆಂಟನ್ನು ಹಾಕಿದ್ರ. ಎಲ್ಲರಿಗೂ ತುಂಬ thanks. ಎಲ್ಲರಿಗೂ ಕೂಡ ತುಂಬ ಒಳ್ಳೆಯದಾಗಲಿ ಅಂತ ಹೇಳ್ತೀನಿ. ಇನ್ನು ಕೆಲವೊಂದು ಜನಗಳು ನಂಬಿಕೆ ಇದೆಯೋ ಇಲ್ವೋ ಅಂತ ಗೊತ್ತಿಲ್ಲ, ಗೊತ್ತಿದ್ರೂ ಮಾಡ್ದೇ ಇರ್ತಾರೆ. ಆ ಥರ ಮಾಡೋಕ್ಕೆ ಹೋಗಬೇಡಿ. ನಾನೇನು ಕೂಡ ಸುಳ್ಳು ಹೇಳ್ತಾ ಇಲ್ಲ. ನನಗೇನಾದರೂ ನಿಜ ಆಗಿದೆ ಅಂದರೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಿದ್ದೀನಿ. ಯಾಕೆ ಅಂದರೆ ಅದು ನಿಮಗೂ ಕೂಡ ಒಳ್ಳೆಯದಾಗಲಿ ಅಂತ ಅಲ್ವಾ? ನಾನು ಯಾವುದೇ ಕಟ್ಟುಕತೆಗಳಾಗಲಿ ಏನೋ ಒಂದಾಗಲಿ ಅದನ್ನು ಹೇಳ್ಕೊಂಡು ಬರ್ತಾ ಇಲ್ಲ. ಇದು ನನಗೆ ಮಾಡಿ ಇದನ್ನು ನಾನು ಸಕ್ಸಸ್ ಆಗಿದ್ದೀನಿ. ಯಾಕೆ ಅಂದರೆ ನಾನು ಕೂಡ ತುಂಬ ಕಷ್ಟಪಟ್ಟು ಈ ಜರ್ನಿ ಮಾಡಿದ್ದೀನಿ. ಅದಕ್ಕೋಸ್ಕರ ಎಷ್ಟೋ ಜನ ಕಷ್ಟದಲ್ಲಿದ್ದೀರಾ. ಇದನ್ನು ಕೂಡ ನನಗೂ ಏನೂ ಗೊತ್ತಿರಲಿಲ್ಲ. ನಾನು ರೀಸೆಂಟಾಗಿ ಒಂದು ವರ್ಷದಿಂದ ನಾನು ಮಾಡ್ಕೊಂಡು ಬರ್ತಾಯಿದ್ದೀನಿ. ಅದ್ರ ಮುಂಚೆ ನನಗೂ ಕೂಡ ಏನೂ ಗೊತ್ತಿರಲಿಲ್ಲ. ನನಗೆ ಹೀಗೆ ಯಾರೋ ಹೇಳಿದ್ರು. ಹೇಳ್ದ ಮೇಲೆ ಖಂಡಿತವಾಗ್ಲೂ ಅದನ್ನು ನನ್ನ ಕಷ್ಟ ಇದೆ ಅಂತ ನಾನು ಓ ನನಗೆ ಆಗಲ್ಲ ಆಗಲ್ಲ ಅಂತ ಇರಲಿಲ್ಲ. ನಾನು ಕಷ್ಟ ಇದೆಯಲ್ವ, ಅದು ನಿವಾರಣೆ ಮಾಡ್ಕೋಬೇಕು. ನಮ್ಮ ಶತ್ರುಗಳು ಯಾರೇ ಒಬ್ಬರಿದ್ದಾರೆ ಅವ್ರ ಮುಂದೆ ನಾನು ಚೆನ್ನಾಗಿರಬೇಕು ಅನ್ನೋಕ್ಕೋಸ್ಕರ ನಾನು ಇದು ಎಷ್ಟೇ ಕಷ್ಟ ಇದ್ದರೂ ಕೂಡ ನಾನು ಮಾಡ್ತೀನಿ, ನಾನು ಮಾಡೇ ಮಾಡ್ತೀನಿ ಅಂತ ಮಾಡಿದ್ದೀನಿ. ಅದಕ್ಕೋಸ್ಕರ ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಯಾಕೆಂದರೆ ಎಷ್ಟೋ ಜನ ಇಲ್ಲ ಸಿಸ್ಟರ್ ನನಗಾಗ ಆಗ್ತಾ ಇಲ್ಲ ಮಾಡೋಕ್ಕೆ, ಪೂರ್ತಿ ವಿಡಿಯೋ ನೋಡಲ್ಲ. ನೀವು ಪೂರ್ತಿ ವಿಡಿಯೋ ನೋಡ್ದೇ ನೀವು ಮತ್ತೆ ನನಗೆ ಕಮೆಂಟಲ್ಲಿ ಕೇಳ್ತೀರಾ, ನೀವು ನನಗೆ ಎಷ್ಟು ಟೈಮ್ಗೆ ಎದ್ದೇಳಬೇಕು, 5 ಗಂಟೆಗೆ ಮಾಡಿದ್ರೆ ಆಗಲ್ವಾ, 6 ಗಂಟೆಗೆ ಮಾಡಿದ್ರೆ ಆಗಲ್ವಾ, ನಾನು ಪೂಜೆ ಮಾಡೋ ಟೈಮೇ 7 ಗಂಟೆ, ಅಷ್ಟೊತ್ತಿಗೆ ಮಾಡಿದ್ರೆ ಆಗಲ್ವಾ, ಮತ್ತು ಸಂಜೆ ಮಾಡ್ಬೋದಾ ನಾನು ಅಂತೆಲ್ಲ ಕೇಳ್ತೀರಾ. ಅದನ್ನು ಮಾಡದೆ ಯಾವಾಗಾದರೆ ಆವಾಗ ವಾರಕ್ಕೆ ಒಂದು ಸತಿ ಮಾಡಲಾ ಇಲ್ಲ 2 ಸತಿ ಮಾಡಲಾ, ಆವಾಗ ಅಷ್ಟೊತ್ತು ಮಾಡ್ಬೋದಾ ಅಂತೆಲ್ಲ ಕೇಳ್ತೀರಾ. ನಾವು ಅಂದ್ಕೊಂಡಂಗೆ ನಮಗೆ ಈಸಿ ಆದಂಗೆ ನಾವು ಮಾಡಾಗಿದ್ರೆ ಇದನ್ನೆಲ್ಲ ನಾವು ಯಾಕೆ ಮಾಡಬೇಕು ಹೇಳಿ ಅಲ್ವಾ? ಏನಾದರೂ ನಮಗೆ ನೆರವೇರ್ತಾ ಇದೆ, ಅದು ಸಕ್ಸಸ್ ಆಗ್ತಾ ಇದೆ ಅನ್ನೋದೇ ದೊಡ್ಡ ವಿಷಯ. ಅದರಲ್ಲಿ ನಮಗೆ ಈಸಿ ಆಗೋ ಥರ ನಾವು ಮಾಡೋಕ್ಕೆ ಹೋದರೆ ಅದು ಖಂಡಿತವಾಗ್ಲೂ ಆಗಲ್ಲ. ಏನಾದರೂ ನಾವು ಪಡ್ಕೋಬೇಕು ಅಂದರೆ ಅದಕ್ಕೆ ಕಷ್ಟ ಪಡಲೇಬೇಕು. ಕಷ್ಟ ಪಟ್ಟರೆ ಮಾತ್ರ ಅದಕ್ಕೆ ಪ್ರತಿಫಲ ಅನ್ನೋದು ಸಿಗೋದು. ಎಷ್ಟೋ ಜನ ಮತ್ತೆ ಮತ್ತೆ ಕಮೆಂಟು, ನಾನು ಅದರಲ್ಲಿ ಒಂದಲ್ಲ 2 ವಿಡಿಯೋನೂ ಹಾಕಿದ್ದೀನಿ. 2 ವಿಡಿಯೋದಲ್ಲೂ ಕೂಡ ನೀವು ಸಾಕಷ್ಟು ಕಮೆಂಟ್ನ ಕೊಟ್ಟಿದ್ದೀರಾ.
ಒಂದು ವಿಡಿಯೋದಲ್ಲಂತೂ 1,000ನೋ 2,000 ಕಮೆಂಟ್ಸ್ಗೂ ಕೂಡ ನಾನು ರಿಪ್ಲೈ ಮಾಡಿದ್ದೀನಿ, ಹೀಗಲ್ಲ ಹೀಗೆ ಮಾಡಿ, ಹೀಗಲ್ಲ ಹೀಗೆ ಮಾಡಿ ಅಂತ. ಆದರೂ ಕೂಡ ನೀವು ಕಮೆಂಟ್ಸ್ನ ಮಾಡ್ತಾಯಿದ್ದೀರಾ. ಅದಕ್ಕೋಸ್ಕರ ಒಂದು ವಿಡಿಯೋನ ಮಾಡಿಬಿಡೋದ ಅಂತ ವಿಡಿಯೋನ ಮಾಡ್ತಾಯಿದ್ದೀನಿ. ನೋಡಿ, ನಾವು ಎಷ್ಟು ಸುಖ ಪಡಬೇಕು ಅಂದರೆ ಇವೆಲ್ಲ ಕಷ್ಟಗಳನ್ನು ನಾವು ಅನುಭವಿಸಿ ಸುಖದಕ್ಕೆ ನಾವು ಇದು ಮಾಡಬೇಕು. ಕಷ್ಟ ಇದೆ ಅಂತ ನಾವು ಬಿಟ್ಬಿಟ್ರೆ ಮತ್ತೆ ನಾವು ಸುಖ ಸಿಗೋದೇ ಇಲ್ಲ. ಅದಕ್ಕೆ ಹೇಳ್ತಾ ಇದ್ದೀನಿ, ನಾನು ಹೇಳ್ತಾ ಇದ್ದೀನಿ, ಕಂಪ್ಲೀಟಾಗಿ ಹೇಳ್ತಿದ್ದೀನಿ, ಪ್ಲೀಸ್ ಕೇಳ್ಕೊಳ್ಳಿ, ಸರಿನಾ? ಅದರ ಟೈಮಿಂಗ್ಸ್ ಏನಿದೆ ಆ ಟೈಮಿಂಗ್ಸಲ್ಲಿ ಮಾತ್ರ ಮಾಡಬೇಕು, ಬೇರೆ ಟೈಮಿಂಗ್ಸಲ್ಲಿ ಮಾಡೋಕ್ಕಾಗಲ್ಲ. ಮತ್ತು ನಾನು ಏನು ಹೇಳಿದ್ದೀನಿ ಅದನ್ನು ಮಾತ್ರ ಮಾಡಬೇಕು, ಅದನ್ನು ಬಿಟ್ಟು ಬೇರೆ ಮಾಡೋಕ್ಕಾಗಲ್ಲ. ನಾನು ತುಂಬ ಕುಟುಂಬದಲ್ಲಿದ್ದೀನಿ, ನಾನು ಹಾಸ್ಟೆಲಲ್ಲಿದ್ದೀನಿ, ಹಾಸ್ಟೆಲಲ್ಲಿದ್ದರೆ ಮಾಡೋಕ್ಕಾಗಲ್ವಾ? ನೀವು ಏನು ಮಾಡ್ತಾಯಿದ್ದೀರಾ? ಎದ್ದು ನಿಮ್ಮ ಕೆಲಸ ಏನು ಅದು ಮಾಡ್ತಿದ್ದೀರಾ? ಮತ್ತು ತುಂಬ ಕುಟುಂಬದಲ್ಲಿ ಇದ್ದೀರಾ ಅಂತ ಹೇಳಿದ್ರೆ ಬೆಳಗ್ಗೆ ಎದ್ದು ನೀವು ಏನು ಮನೆ ಕೆಲಸ ಇದೆ ಕೆಲಸ ಮಾಡಿಕೊಂಡು ಕ್ಲೀನಾಗಿ ಇಟ್ಕೊಂಡು, ಅದಲ್ಲದೆ ನೀವು ಒಂದು ನೋಟ್ಬುಕ್ಕಲ್ಲಿ ಬರೀತಾ ಇದ್ದೀರಾ ಅಷ್ಟೇ. ನಾನು ಹೇಳಿದ್ದು ನೋಟ್ಬುಕ್ ಬೇರೆಯವ್ರಿಗೆ ಬರ್ದಿರೋದನ್ನ ತೋರಿಸ್ಬೇಡಿ, ಹನ್ನೊಂದು ದಿನವರೆಗೂ ಹೇಳಬೇಡಿ. ಯಾಕೆಂದರೆ ಹೇಳಿದರೆ ಏನೂ ಕೂಡ ಆಗಲ್ಲ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಅವರು ನಿಮ್ಮ ನೋಡ್ತಾನೆ ಇರ್ತಾರ ಬೆಳಗ್ಗೆಯಿಂದ ಸಂಜೆವರೆಗೂ. ಏನೋ ಒಂದು ನೋಟ್ಬುಕ್ಕು ಬರೀತಿದ್ದೀರಲ್ವ, ಅದು ಬರೆದ್ಬಿಟ್ಟು ನಿಮ್ಮ ಮನೇಲಿ ಏನೋ ಫೋಟೋ ಇದೆಯಾ, ಏನೋ ಕಬೋರ್ಡ್ ಇದೆಯಾ, ಅದರಿಂದ ತೆಗೆದಿಟ್ಬಿಡಿ. ಅದನ್ನು ಯಾರು ನೋಡೋಕೆ ಹೋಗ್ತಾರೆ? ಅವ್ರಾಗ ಅವ್ರು ನೋಡಿದ್ರೆ ಪರವಾಗಿಲ್ಲ, ನೋಡ್ಕೊಳ್ಳಿ. ಆದರೆ ನೀವು ಯಾರಿಗೂ ಹೇಳೋಕೆ ಹೋಗ್ಬೇಡಿ ಅಷ್ಟೇ. ನೋಡಿದ್ರೇನು ನೀವು ಏನು ಕದೀತಾ ಇಲ್ಲ ಅಲ್ವಾ, ಮೋಸ ಮಾಡ್ತಾ ಇಲ್ಲ ಅಲ್ವಾ? ಮನೆಗೆ ಒಳ್ಳೇದಾಗಬೇಕು, ನಿಮಗೆ ಒಳ್ಳೇದಾಗಬೇಕು ಅಂತ ತಾನೇ ಮಾಡ್ತಾ ಇರೋದು. ಅದು ಬಿಟ್ಟು ಏನು ಬೇರೆ ಕೆಟ್ಟ ಕೆಲಸ ಏನು ಮಾಡ್ತಾ ಇಲ್ಲ ಅಲ್ವಾ? ಅದಕ್ಕೆ ಏನಕ್ಕೆ ಭಯ? ಒಳ್ಳೆ ಕೆಲಸ ಮಾಡೋದಕ್ಕೆ ಏನಕ್ಕೆ ಭಯ? ಯಾವುದಕ್ಕೂ ಭಯ ಪಡ್ದೇನೆ ನೀವು ನಾನು ಮಾಡ್ತೀನಿ ಅನ್ನೋದ್ರಾಗಿದ್ದರೆ ಖಂಡಿತವಾಗ್ಲೂ ಒಂದೇ ಮನಸ್ಸಿಂದ ಮಾಡಿ, ಎಲ್ಲನೂ ಕೂಡ ಒಳ್ಳೆಯದಾಗುತ್ತೆ. ನೀವು ಹೇಳ್ತೀರಾ ಆಗಿನ ಕಾಲದಲ್ಲೆಲ್ಲ ತಣ್ಣೀರು ಸ್ನಾನ ಮಾಡ್ತಾಯಿದ್ರು, ಇವಾಗಾದರೂ ನಾನು ಹೇಳಿದ್ದೀನಿ ಬಿಸಿನೀರು ಅಂತ. ನನಗೂ ಕೂಡ ತಣ್ಣೀರು ಸ್ನಾನ ಆಗಲ್ಲ, ಮಾಡಿದ್ದೀನಿ, ಮಾಡಿಲ್ಲ ಅಂತಿಲ್ಲ, ನಾನು ಕೂಡ ತುಂಬ ಸತಿ ಮಾಡಿದ್ದೀನಿ. ಆದರೆ 3 ದಿನಕ್ಕೆ ಅದು ನೆರವೇರಿದೆ, 3 ದಿನಕ್ಕೆ ನೆರವೇರಿದೆ. ಆದರೆ ಇವಾಗ ಸ್ವಲ್ಪ ನನಗೆ ಮೈಗ್ರೇನ್ ಇರೋದ್ರಿಂದ ನನಗೆ ತಣ್ಣೀರು ಸ್ನಾನ ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ ಸ್ವಲ್ಪ ಬಿಸಿನೀರೇ ಸ್ನಾನ ಮಾಡ್ಕೋತೀನಿ. ನಿಮಗೂ ಕೂಡ ಅದನ್ನೇ ಹೇಳಿದ್ದು, ತಣ್ಣೀರು ಸ್ನಾನ ಆದರೆ ಮಾಡಿ ಒಳ್ಳೇದಾಗುತ್ತೆ, ಬೇಗನೆ ಆಗುತ್ತೆ. ಇಲ್ಲ ಅಂದರೆ ಬಿಸಿನೀರು ಸ್ನಾನ ಮಾಡ್ತೀನಿ ಅಂದರೆ ಬಿಸಿನೀರು ಸ್ನಾನನೇ ಮಾಡಿ. ನಾವು ಏನು ಮಾಡ್ತಾಯಿದ್ದೋ, ತಣ್ಣೀರು ಸ್ನಾನ ಮಾಡಿ ಅದನ್ನು ತಲೆ ಒರೆಸ್ತೇನೆ, ಒದ್ದೆ ತಲೆಯಲ್ಲಿ ಹೋಗಿ ನಾವು ಇದನ್ನು ಬರೆದು ದೀಪ ಹಚ್ಚಿ ನಾನು ಒಂಥರ ತಹಜ್ಜುದ್ ನಮಾಜ್ ಮಾಡ್ತೀನಿ, ಓಕೆನಾ? ತಹಜ್ಜುದ್ ನಮಾಜ್ ಮಾಡಿ ಅದು ಆ ನಮಾಜ್ ನಮಗೆ ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ. ನಾವು ಏನೇ ಕೇಳ್ಕೊಂಡ್ರೂ ಕೂಡ ಅದನ್ನು ಆಗುತ್ತೆ. ಅದನ್ನು ಕೂಡ ನಾನು ಮಾಡ್ತೀನಿ. ನೀವು ಕೂಡ ಅಷ್ಟೇ, ಬೆಳಗ್ಗೆ ಬೇಗ ಎದ್ದು ನಾವು ಬಂದು ಫಜರ್ ಅಂತ ಹೇಳ್ತೀವಿ, ತಹಜುದ್ ಅಂತ ಹೇಳ್ತೀವಿ, ನೀವು ಬಂದು ಬ್ರಹ್ಮ ಮುಹೂರ್ತ ಅಂತ ಹೇಳ್ತೀರಾ. ಎಲ್ಲ ಧರ್ಮಗಳಲ್ಲೂ ಒಂದೇ. ಆ ಟೈಮಲ್ಲಿ ಯಾರೆಲ್ಲ ಎದ್ದು ಕೇಳ್ಕೊತೀರ ಅಲ್ವಾ, ಆ ಟೈಮಲ್ಲಿ ಎಲ್ಲನೂ ಕೂಡ ನೆರವೇರುತ್ತೆ ಅಂತ ಆಗಿನ ಕಾಲದಿಂದನೂ ನಂಬಿಕೆ ಇದೆ. ಅಷ್ಟೇ ಹೇಳೋದು ನಾನು. ಬೆಳಿಗ್ಗೆ ನನ್ನ ಟೈಮಿಂಗ್ ಮಾತ್ರ ನಾನು ಎದ್ದೇಳೋದು, ನನ್ನ ಟೈಮಿಂಗಲ್ಲೇ ನಾನು ಮಾಡೋಕ್ಕಾಗೋದು ಅಂದರೆ ಅದು ಖಂಡಿತವಾಗ್ಲೂ ಆಗಲ್ಲ, ಮಾಡೋಕ್ಕೆ ಹೋಗಬೇಡಿ, ಓಕೆನಾ? ನಿಮಗೇನಾದರೂ ಜಾಸ್ತಿ ಕಷ್ಟ ಇದೆ, ನಾನು ಮಾಡಲೇಬೇಕು, ಎಷ್ಟೇ ಕಷ್ಟ ಆದರೂ ನಾನು ಮಾಡಲೇಬೇಕು ಅಂದರೆ ಈ ಥರ 11 ದಿನ ಬೇಗ ಎದ್ದು ತಲೆ ಸ್ನಾನ ಮಾಡಿ 4ರಿಂದ 4:30 ಒಳಗಡೆನೆ ಬೇಗ ಬೇಗ ಎಲ್ಲ ಕ್ಲೀನ್ ಮಾಡಿ ನೀವು ಏನು ನೀವು ಪೂಜೆ ಮಾಡೋಗಿದ್ರೆ ಮಾಡಿ. ಎಲ್ಲ ಧರ್ಮದಲ್ಲಿ ನಿಮಗೆ ಏನೇನು ಅದರದ್ದು ಏನು ಹೇಳೋದು ಪ್ರೊಸೀಜರ್ ಇದೆ, ಆ ಥರ ನೀವು ಮಾಡ್ಕೊಂಡೋಗಿ. ಇದನ್ನೇ ಮಾಡಿ ಅದನ್ನೇ ಮಾಡಿ ಅಂತ ನಾನು ಹೇಳಲ್ಲ. ನಾವು ನಮಾಜ್ ಮಾಡ್ತೀವಿ, ನೀವುಗಳು ಪೂಜೆ ಮಾಡ್ತೀನಿ ಅಂದರೆ ಪೂಜೆ ಮಾಡಿ, ಇನ್ನು ಈ ಥರ ಏನು ಮಾಡ್ತೀರಾ ನೀವು ಆ ಥರ ಮಾಡ್ಕೊಂಡು ಹೋಗಿ. ಆ ಥರ ಮಾಡಿಬಿಟ್ಟು ಲಾಸ್ಟಲ್ಲಿ ಏನು ಹೇಳ್ತಿದ್ದೀನಿ ಅಂದರೆ, ಒಂದು 5 ನಿಮಿಷ ಶಾಂತವಾಗಿ ಕೂತು ನಿಮ್ಮ ನೋಟ್ಬುಕ್ ಏನಿದೆ ಅದರಲ್ಲಿ ಬರ್ಕೊಳ್ಳಿ. ಒಂದೇ ಮನಸ್ಸಿಂದ ಬರೀ, ಹಾಗೆ ಆಗುತ್ತೆ ಅನ್ನೋದು. ಫಸ್ಟು 786 ಅಂತ ಬರೆದಾದಮೇಲೆ ನಿಮ್ಮ ಕೋರಿಕೆ ಏನಿದೆ, ನಿಮ್ಮ ವಿಶೇಷ ಏನಿದೆ ಅದನ್ನು ಬರ್ಕೊಳ್ಳಿ. ನನಗೆ ಮಗು ಇಲ್ಲ, ಮಗು ಆಗಬೇಕು, ನನಗೆ ಕೆಲಸ ಇಲ್ಲ, ಗೌರ್ಮೆಂಟ್ ಕೆಲಸ ಸಿಗಬೇಕು, ಲಾಸ್ಟಲ್ಲಿ ಬೇಕು ಬೇಕು ಅಂತ ಹಾಕಿ ಲಾಸ್ಟಲ್ಲಿ ಪ್ಲಸ್ ಮಾರ್ಕನ್ನು ಹಾಕಿ, ಸರಿನಾ? ಅದಾದಮೇಲೆ ನನಗೆ ಹಣದ ಅವಶ್ಯಕತೆ ಇದೆ, ಹಣ ಅರ್ಜೆಂಟಾಗಿ ನನಗೆ ಹಣ ಬೇಕು ಅನ್ನೋರು ಕೂಡ ನೀವು ಕೂಡ ಆ ಥರನೂ ಕೂಡ ನನಗೆ ಹಣ ಬೇಕು ಅಂತಲೂ ಕೂಡ ನೀವು ಬರಿಬೋದು. ಅದಾದಮೇಲೆ ಏನಾದರೂ ನೀವು ಒಡವೆ ತೊಗೋಬೇಕಾ, ನಿಮ್ಮ ಒಡವೆ ಎಷ್ಟಾಗಿದೆಯಾ ಅಂತ ಹೇಳಿದ್ರೆ ಅದನ್ನು ಕೂಡ ಬರೀರಿ ನೀವು, ಅದನ್ನು ಕೂಡ ಒಳ್ಳೆಯದಾಗುತ್ತೆ. ಮತ್ತು ನಿಮ್ಗೆ ಯಾರಾದರೂ ಸಾಲ ಕೊಡಬೇಕಾ, ಇನ್ನೂ ಸಾಲ ರಿಟರ್ನ್ ಕೊಟ್ಟಿಲ್ವಾ, ಅದನ್ನು ಕೂಡ ಬರೀರಿ, ಅದನ್ನು ಕೂಡ ಹಾಗೇ ಆಗುತ್ತೆ. ಆದರೆ ನಾನು ಕೂಡ ತುಂಬ ಸಿನ್ಸಿಯರಿಂದ ಮಾಡಿದ್ದೀನಿ, ತುಂಬ ನಂಬಿಕೆ ಇಟ್ಟು ಮಾಡಿದ್ದೀನಿ, ಹಾಗೇ ಆಗುತ್ತೆ, ನಿನ್ನ ಮೇಲೆ ಎಲ್ಲ ನಂಬಿಕೆ ಇಟ್ಟಿದ್ದೀನಿ, ಸುಳ್ಳು ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅನ್ನೋ ಒಂದು ವಿಷಯದಲ್ಲಿ ನಾನು ಬರೆದಿಟ್ಟಿದ್ದೆ. ಆದರೆ ನಿಜ ನಾನು ಹೇಳ್ತೀನಿ, ಒಂದೇ ತಿಂಗಳಲ್ಲಿ ನನ್ನ ಹಣ ವಾಪಸ್ ಬಂತು. ತುಂಬಾ ಖುಷಿ ಆಯಿತು ನನಗೆ, ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಇನ್ನೊಬ್ಬರು ಬಂದು ನನಗೆ ಚೀಟಿ ದುಡ್ಡು ಕೊಡಬೇಕಾಗಿದೆ, ಅದನ್ನು ಕೂಡ ನಾನು ಬರಿಬೇಕು ಅಂದ್ಕೊಂಡಿದ್ದೀನಿ. ಇನ್ಮೇಲೆ ನೆಕ್ಸ್ಟು ಬಂದು ನನಗೆ ಚೀಟಿ ದುಡ್ಡು ಹಣ ನನಗೆ ಕೈಗೆ ಸೇರಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ಅದನ್ನು ಕೂಡ ನಾನು ಇವಾಗ ಇನ್ಮೇಲೆ ಮುಂದೆ ಮಾಡ್ಕೊಂಡು ಹೋಗ್ತೀನಿ. ಸ್ವಲ್ಪ ಒಂದು ವಾರ ಗ್ಯಾಪ್ ಕೊಟ್ಟಿದ್ದೆ, ಅದಾದಮೇಲೆ ನೆಕ್ಸ್ಟ್ ಅದಾಯ್ತಲ್ವ, ಕಂಪ್ಲೀಟ್ ಆಯ್ತಲ್ವ, ಇನ್ನು ನೆಕ್ಸ್ಟ್ ವಿಶೇಷ ಏನಿದೆ ಅದನ್ನು ನಾನು ಮಾಡ್ಕೊಂಡು ಹೋಗ್ತೀನಿ. ನೀವು ಕೂಡ ಯಾರೇ ಏನಂದರೂ ಕೂಡ ನೀವು ಮರೀದೆ ಅಂತಲೇ ಮಾಡಿ ಎದ್ದೇಳಿ. ಬೆಳಗ್ಗೆ ಟೈಮ್ ಎದ್ದೇಳೋಕ್ಕಾಗಲ್ಲ ಅಂತ ಕೆಲವರೆಲ್ಲ ಹೇಳ್ತಿದ್ದೀರಾ, ಕೆಲವರೆಲ್ಲ ಹಂಗೆ ಅನ್ಕೋಬಿಟ್ಟಿದ್ದೀರ, ನನ್ನ ಕೈಲಿ ಆಗಲ್ಲ ಅಂತಲೇ ಅನ್ಕೋಬಿಟ್ಟಿದ್ದೀರ. ನಾನು ಮಾಡ್ತಾಯಿದ್ದೀನಿ ಅಂದರೆ ನಿಮ್ಮ ಕೈಲಿ ಯಾಕಾಗಲ್ಲ? ನೀವು ಕೂಡ ಮಾಡ್ಬೋದಲ್ವಾ? ನೀವು ಕೂಡ ಒಂದು ಹೆಣ್ಮಗು ಅಲ್ವಾ? ನಿಮಗೂ ಕೂಡ ಕಷ್ಟ ಇದೆಯಲ್ವಾ? ಖಂಡಿತವಾಗ್ಲೂ ಆಗುತ್ತೆ. ಕಷ್ಟದಿಂದ ಬಂದಿರೋ ಹೆಣ್ಮಕ್ಳು ಯಾವುದೂ ಕೂಡ ನಾನು ಆಗಲ್ಲ ಅಂತ ಹೇಳಲ್ಲ, ಎಲ್ಲ ಆಗುತ್ತೆ ಅಂತ ಹೇಳ್ತಾರೆ. ಹೆಣ್ಮಕ್ಳು ಹುಟ್ಟಿರೋದೇ ಗೆಲುವನ್ನ ತಂದ್ಕೊಡೋಕ್ಕೆ ಅಲ್ವಾ? ಹಾಗಾಗಿ ಆಗಲ್ಲ ಅಂದೇನೆ ಎಲ್ಲ ವಿಷಯನೂ ಆಗುತ್ತೆ ಅಂತ. ಹೌದು, ಒಂದಿನ ಎರಡು ದಿನ ಕಷ್ಟ ಆಗುತ್ತೆ. ಬೆಳಗ್ಗೆ 4 ಗಂಟೆಗೆ ಎದ್ದೇಳೋದು ನನಗೂ ಕೂಡ ಕಷ್ಟ ಆಗ್ತಾಯಿತ್ತು. ಆದರೆ ಒಂದು 2-3 ದಿನ 4 ದಿನ ಮಾಡಿದ ತಕ್ಷಣ ಏನಾಗುತ್ತೆ ಗೊತ್ತಾ? ಅಭ್ಯಾಸ ಆಗೋಗುತ್ತೆ. ಅದನ್ನು ಅಭ್ಯಾಸ ಆಗೋಗುತ್ತೆ. ಏನೋ ಒಂಥರ ಬೆಳಗ್ಗೆ ಟೈಮ್ ಎದ್ದು ನೋಡಿ ನಿಮಗೆ ಅದ್ರ ಖುಷಿನೇ ಬೇರೆ, ಅದ್ರ ಖುಷಿನೇ ಬೇರೆ ಸಿಗುತ್ತೆ. ಸರಿನಾ? ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ದೀರಾ, ಪ್ಲೀಸ್ ಎಲ್ಲರೂ ಕೂಡ 786 ಅಂತ ಕಮೆಂಟನ್ನು ಹಾಕಿ. ಎಲ್ಲರಿಗೂ ಕೂಡ ಒಳ್ಳೆಯದಾಗಿದೆ. ಕಮೆಂಟ್ ಹಾಕಿರೋರು ತುಂಬ ಜನಕ್ಕೆ ಒಳ್ಳೆಯದಾಗಿದೆ, ನಿಮಗೂ ಒಳ್ಳೆಯದು.